ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮಕ್ಕಳು ಚಿಕ್ಕೋರಿರುವಾಗ ಅಭ್ಯಾಸ ಮಾಡ್ತಾ ಇಲ್ಲ ಅಂದರೆ ತಂದೆ ತಾಯಿ ಟೆನ್ಷನ್ ತಗೋತಾರೆ. ಅದೇ ಮಕ್ಕಳು ಕಲಿತು ದೊಡ್ಡವರಾದಾಗ ನೌಕರಿ ಸಿಗ್ತಾ ಇಲ್ಲ ಅಂತ ತಂದೆ ತಾಯಿ ಜೊತೆ ಮಕ್ಕಳು ಕೂಡ ಚಿಂತೆ ಮಾಡ್ತಾರೆ. ಈಗಿನ ಯುಗದಲ್ಲಂತೂ ಕಾಂಪಿಟೇಷನ್ ನಡೀತಾ ಇದೆ. ಕಲಿತಿನವರು ಹಿಂದೆ ಇರ್ತಾರೆ, ಕಲಿದೇ ಇರೋರು ಮುಂದೆ ಸಾಗ್ತಾರೆ. ಎಲ್ಲ ಅದೃಷ್ಟದಾಟ. ಪ್ರಾಮಾಣಿಕತೆ, ಮಾಡುವ ಕಷ್ಟದಲ್ಲಿ ನಿಷ್ಠೆ ಇದ್ದರೆ ಕೀರ್ತಿ ಧ್ವಜವನ್ನು ಯಾರು ಬೇಕಾದರೂ ಹಾರಿಸಬಹುದು. ನೌಕರಿ ಸಿಗ್ತಾ ಇಲ್ಲ ಅಂತ ಚಿಂತೆ ಮಾಡೋರಿಗೆ ಈ ಸೇವೆ ಇದೆ. ಅದೇ ರೀತಿ ಚೆನ್ನಾಗಿ ನಡೆಯುತ್ತಿರುವ ವ್ಯವಸಾಯ ಒಮ್ಮೆಲೆ ಸ್ಥಗಿತ ಆಗೋದು, ಮಂದಗತಿಗೆ ಬರೋದು, ಈ ಸಮಸ್ಯೆ ಇರೋರು ಕೂಡ ಈ ಸೇವೆಯನ್ನು ಮಾಡಿದರೆ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತದೆ. ಸೇವೆ ಏನು ಅಂತ ಹೇಳ್ತೀನಿ. ನಿಮ್ಮ ಹತ್ತಿರ ಶ್ರೀಯಂತ್ರ ಇದ್ದರೆ ಅದಕ್ಕೆ ಪದ್ಮಬೀಜದ ಮಾಲೆಯನ್ನು ಹಾಕಿ ಅದರ ಮುಂದೆ ಕುಳಿತು ಈ ಸೇವೆಯನ್ನು ಮಾಡಬೇಕು. ಇಲ್ಲ ಅಂದರೆ ದೇವರ ಕೋಣೆಯಲ್ಲಿ ದೇವರ ಮುಂದೆ ಕುಳಿತು ಕೂಡ ಈ ಸೇವೆಯನ್ನು ಮಾಡಬಹುದು. ಸಂಕಲ್ಪಯುಕ್ತ ಸೇವೆ ಬೇಗನೆ ಫಲಿಸುತ್ತದೆ. ಅದಕ್ಕೆ ದೇವರ ಮುಂದೆ ಸಂಕಲ್ಪವನ್ನು ಮಾಡಿ 21 ದಿವಸ ನಾನು ನಿಮ್ಮ ಸೇವೆಯನ್ನು ಮಾಡ್ತೀನಿ, ನನ್ನ ಈ ಸಮಸ್ಯೆಯನ್ನು ಬಗೆಹರಿಸಿ ಅಂತ ವಿನಂತಿಯನ್ನು ಮಾಡಿಕೊಳ್ಬೇಕು. ಕೆಲಸ ಆದ ಮೇಲೆ ಸೇವೆಗೆ ಪ್ರಾರಂಭ ಮಾಡಬಾರ್ದು. ಸೇವೆಗೆ ಪ್ರಾರಂಭ ಮಾಡಿ ಕೆಲಸ ಸಫಲಿಸುವ ನಿರೀಕ್ಷೆಯಲ್ಲಿ ನಾವು ಇರಬೇಕಾಗುತ್ತದೆ. ಆಸನ ಹಾಸಿ ದೇವರ ಮುಂದೆ ಕುಳಿತು 11 ಸಲ ಶ್ರೀ ಸೂಕ್ತ, 21 ಸಲ ವೆಂಕಟೇಶ ಸ್ತೋತ್ರ, ಒಂದು ಮಾಲೆ ವಿಷ್ಣು ಗಾಯತ್ರಿ ಮಂತ್ರ, ಒಂದು ಮಾಲೆ ಲಕ್ಷ್ಮೀ ಗಾಯತ್ರಿ ಮಂತ್ರ, ಒಂದು ಮಾಲೆ ಕುಬೇರ ಮಂತ್ರ, ಹಾಗೆ ಒಂದು ಮಾಲೆ ಗುರುವಿನ ಅಥವಾ ಆರಾಧ್ಯ ದೇವರ ಮಂತ್ರ. ಇಷ್ಟು ಸೇವೆಯನ್ನು 21 ದಿವಸ ಕಂಟಿನ್ಯೂ ಆಗಿ ಮಾಡಬೇಕು. ಶ್ರೀ ಸೂಕ್ತ ಮತ್ತು ವೆಂಕಟೇಶ ಸ್ತೋತ್ರ ನೀವು ಸ್ವತಃ ಪಠಿಸಲಿಕ್ಕೆ ಪ್ರಯತ್ನ ಮಾಡಿ. ಸಂಸ್ಕೃತದಲ್ಲಿದೆ, ಪ್ರಾರಂಭದಲ್ಲಿ ಅನ್ಲಿಕ್ಕೆ ಕಷ್ಟ ಕೂಡ ಆಗುತ್ತೆ, ಸ್ವಲ್ಪ ದಿನಗಳಲ್ಲಿ ರೂಢಿ ಆಗುತ್ತದೆ. ಶ್ರೀ ಸೂಕ್ತದಲ್ಲಿ ಶ್ರೀ ಲಕ್ಷ್ಮೀದೇವಿಯ ಗುಣಗಾನವನ್ನು ಮಾಡಿದ್ದಾರೆ. ವೆಂಕಟೇಶ ಸ್ತೋತ್ರದಲ್ಲಿ ಶ್ರೀಹರಿಯ ಗುಣವಿಶೇಷ ಇದೆ. ಶ್ರೀ ಲಕ್ಷ್ಮೀನಾರಾಯಣರ ಕೃಪೆಗಾಗಿ ಈ ಎರಡು ಸ್ತೋತ್ರದ ಪಠನೆ ನಿಮಗೆ ಬರಲೇಬೇಕು. ಪ್ರಾರಂಭದಲ್ಲಿ ಪಠಿಸುವಾಗ ತಪ್ಪಿದ್ರೂ ಪರವಾಗಿಲ್ಲ. ಮಕ್ಕಳ ತೊದಲು ನುಡಿಗಳನ್ನು ನಾವು ಆನಂದಿಸುವ ಹಾಗೆ ನಮ್ಮ ಪ್ರಾರಂಭದ ಪ್ರಯತ್ನವನ್ನು ದೇವರು ಕೂಡ ಇಷ್ಟಪಡ್ತಾರೆ. ನಿಮ್ಮ ಆರ್ಥಿಕ ಸಮಸ್ಯೆಗೆ ಈ ಎರಡು ಸ್ತೋತ್ರಗಳ ಪಠನೆ ಮತ್ತು ಪ್ರಭಾವದ ಅತಿ ಅವಶ್ಯಕತೆ ಇದೆ. ಒಂದು ಜಪಮಾಲೆ ವಿಷ್ಣು ಗಾಯತ್ರಿ ಮಂತ್ರ. ಓಂ ನಾರಾಯಣಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಇದು ವಿಷ್ಣು ಗಾಯತ್ರಿ ಮಂತ್ರ. ಹಾಗೆಯೇ ಒಂದು ಮಾಲೆ ಲಕ್ಷ್ಮೀ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಓಂ ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಇದು ಲಕ್ಷ್ಮೀ ಗಾಯತ್ರಿ ಮಂತ್ರ. ಹಾಗೆಯೇ ಒಂದು ಮಾಲೆ ಕುಬೇರ ಮಂತ್ರ. ಓಂ ವೈಶ್ರವಣಾಯ ಸ್ವಾಹ, ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಹ್ರೀಂ ಶ್ರೀಂ ಶ್ರೀಂ ಹ್ರೀಂ ಶ್ರೀಂ ಓಂ ವಿತ್ತೇಶ್ವರಾಯ ನಮಃ. ಇದು ಕುಬೇರ ಮಂತ್ರ. ಪ್ರಾರಂಭದಲ್ಲಿ 24 ಸಲ ಈ ಜಪಗಳನ್ನು ಜಪಿಸಿದರೂ ಪರವಾಗಿಲ್ಲ. ರೂಢಿಯಾದ ಮೇಲೆ ಒಂದು ಜಪಮಾಲೆಯನ್ನು ನೀವು ಜಪಿಸಬೇಕು. ನೀವು ಆರಾಧಿಸುವಂತಹ ಗುರುವಿನ ಅಥವಾ ಯಾವುದೇ ದೇವರ ಜಪವನ್ನು ಒಂದು ಮಾಲೆ ಜಪಿಸಿ. 21 ದಿವಸ ಈ ಸೇವೆಯನ್ನು ಮಾಡಿ ನೋಡಿ, ನಿಮ್ಮ ಪ್ರಶ್ನೆಗಳು ಬಗೆಹರಿಯುತ್ತವೆ. ಪರಿಹಾರದ ಮಾರ್ಗ ತಾನಾಗಿಯೇ ಕಾಣಿಸುತ್ತದೆ. ಶುಭವಾಗಲಿ. Bye, take care.